ತುಮಕೂರು ಜಿಲ್ಲಾ ಆಸ್ಪತ್ರೆಯ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ವೈದ್ಯರ ಕೊರತೆ ಇದೆ ಎಂದು ಕೆಲವು ಮಾಧ್ಯಮಗಳಲ್ಲಿ ಪ್ರಕಟವಾಗಿರುವ ಸುದ್ದಿ ಸತ್ಯಕ್ಕೆ ದೂರವಾಗಿದೆ ಎಂದು ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಸ್ಗರ್ ಬೇಗ್ ಸ್ಪಷ್ಟನೆ ನೀಡಿದರು. ಜಿಲ್ಲಾ ಆಸ್ಪತ್ರೆಯ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಲಂಚ ಕೇಳುತ್ತಿದ್ದಾರೆ ಎಂದು ದೂರುಗಳು ಕೇಳಿಬಂದಿದೆ. ಇಲ್ಲಿ ಯಾವ ಸಿಬ್ಬಂದಿಯಾದರೂ ಸರಿ ಹಣಕ್ಕೆ ಬೇಡಿಕೆ ಇಟ್ಟರೆ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸುವುದಾಗಿ ಹೇಳಿದರು. ಆಸ್ಪತ್ರೆಯಲ್ಲಿ ಮಾರ್ಚ್ ಮಾಹೆಯಿಂದ ಇಲ್ಲಿನವರೆಗೆ ಐದುನೂರು ಶಸ್ತ್ರಚಿಕಿತ್ಸೆಗೆ ಒಳಪಡುವ ರೋಗಿಗಳು ದಾಖಲಾಗಿದ್ದು, ಅದರಲ್ಲಿ ನಾಲ್ಕುನೂರ ಐವತ್ತು ರೋಗಿಗಳಿಗೆ ಇಲ್ಲಿಯೇ ಶಸ್ತ್ರಚಿಕಿತ್ಸೆ ನೀಡಲಾಗಿದ್ದು, ಉಳಿದ ಐವತ್ತು ರೋಗಿಗಳನ್ನು ಮಾತ್ರ bengaluru ಮತ್ತು ಇತರ ಕಡೆಗೆ ವರ್ಗಾಯಿಸಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಜಿಲ್ಲಾಸ್ಪತ್ರೆಗೆ ಬರುವ ರೋಗಿಗಳ ಚಿಕಿತ್ಸೆಗೆ ಉಂಟಾಗುವ ಸಮಸ್ಯೆಯನ್ನು ಸಾಧ್ಯವಾದಷ್ಟು ಬಗೆಹರಿಸುವುದಾಗಿ ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಸ್ಗರ್ ಬೇಗ್, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ನಾನು ಸುಮಾರು ಒಂದು ತಿಂಗಳು ಎರಡು ದಿವಸ ಆಯಿತು ಈ ಒಂದು ಶಸ್ತ್ರಚಿಕಿತ್ಸಕನಾಗಿ ಪ್ರಭಾರವನ್ನು ವಹಿಸಿ. ಇದು ಬಂದ ಮೇಲೆ ನಾನು ಸುಮಾರು ನಾಲ್ಕು ದಿವಸ ಆದಮೇಲೆ ನಾನು ಡಾಕ್ಟರ್ಸ್ ಒಂದು ಸಭೆ ಕರೆಸಿ ಅವ್ರಿಗೆ ಏನು ಹೇಳಬೇಕು, ಅವರಿಗೆಲ್ಲ ಒಂದು ಕಿವಿ ಮಾತು ಹೇಳಿ ಎಲ್ಲ ಒಳ್ಳೆಯ ಸೇವೆ ಕೊಡಬೇಕು, ಸೇವೆ ಮನೋಭಾವದಿಂದ ಕರ್ತವ್ಯ ನಿರ್ವಹಿಸ್ಬೇಕಂತ ಅವ್ರಿಗೆ ಹೇಳಿದ್ದೀನಿ. ಮತ್ತು ಅದ ನಂತರ ಐದು ದಿವಸ ಆದಮೇಲೆ ನಮ್ಮ ಸ್ಟಾಫ್ ನರ್ಸ್ಗೆಲ್ಲ ಸಭೆ ಕರೆಸಿ ಅವ್ರಿಗೂ ಒಂದು ಒಂದು ದಾರಿ ಒಂದು ದಾರಿ ದಾರಿ ಹೇಳಿ ಅವರಿಗೆ ಒಂದು ಕಿವಿ ಮಾತು ಹೇಳ್ಕೊಂಡು ಒಳ್ಳೆ ಹೆಸರು ತಗೊಂಡು ಒಳ್ಳೆ ಕೆಲಸ ನಿರ್ವಹಿಸ್ಬೇಕಂತ ಅವ್ರಿಗೆ ಸಭೆಯಲ್ಲಿ ಅವ್ರಿಗೆ ಕಠಿ ಕಠಿಣ ಒಂದು ಕ್ರಮ ತಗೊಳ್ತೀನ, ತಪ್ಪಿಸ್ತಾರೆ ಆದರೆ ಕಠಿಣ ಕ್ರಮ ತಗೊಳ್ತೀನಿ ಅಂತ ಅವ್ರಿಗೂ ಆ ಸಭೆ ಮುಖಾಂತರ ಹೇಳಿದ್ದೀನಿ. ಅದಾದ ನಂತರ ಆ್ಯಂಬುಲೆನ್ಸ್ ಡ್ರೈವರ್ ಸಹ ಒಂದು ಮೀಟಿಂಗ್ ಕರೆಸ್ಬಿಟ್ಟು ಆ್ಯಂಬುಲೆನ್ಸ್ ತೊಂದರೆ ಇದೆ ಅಂತ ಹೇಳಿಬಿಟ್ಟು ಸುಮಾ ಇಪ್ಪತ್ತೈದನೇ ತಾರೀಕು ಅವ್ರಿಗೂ ಮೀಟಿಂಗ್ ಕರೆದು ಇಲ್ಲೇ ನನ್ನ ಸ ನನ್ನ ಕೊಠಡಿಯಲ್ಲಿನೇ ಸಭೆ ಕರೆಸಿ ಅವ್ರಿಗೆ ಯಾವ್ಯಾವ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅವ್ರ ಆದೇಶ ಕೊಟ್ಟಿದ್ದೀನಿ. ಅದಾದಮೇಲೆ ಇವತ್ತು ಏಪ್ರಿಲ್ ಆರು ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ಪ್ರಕಟಣೆ ಆಗುತ್ತೆ, ಏನಂದರೆ ಜಿಲ್ಲಾ ಆಸ್ಪತ್ರೆ I C ಯುನಲ್ಲಿದೆ ಅಂತ. ಸೊ ಅದು ನನಗೆ ಭಾಳ ನೋವಾಯಿತು. ಯಾಕೆಂದರೆ ನಾನು ಪ್ರಭಾರ ವಹಿಸ್ಕೊಂಡು ಸುಮಾರು ಒಂದು ತಿಂಗಳಾಗಿದೆ. ನಾನು ಹಗಲು ರಾತ್ರಿ ಕಷ್ಟಪಟ್ಕೊಂಡು ರಾತ್ರಿ ಎಲ್ಲ ರೈಂಟ್ ನೈಟ್ ರೌಂಡ್ಸ್ ಮಾಡಿಕೊಂಡು ಎಲ್ಲ ಸರಿಪಡಿಸ್ಕೊಂಡು ಒಂದು ದಾರಿಗೆ ತರ್ತಾ ಇದ್ದೀನಿ ಹಾಸ್ಪಿಟ್ಲು. ಇದೇ ನ್ಯೂನತೆ ಇರಬಹುದು, ನಾನು ಇಲ್ಲ ಅಂತ ನಿರಾಕರಿಸ್ತಾ ಇಲ್ಲ. ಬಟ್ ಆ ಪ್ರಕಟಣೆಯಲ್ಲಿ ಏನು, ಆ ಸುದ್ದಿಯಲ್ಲಿ ಏನು ಹೇಳ್ತಾರೆ, ಇಪ್ಪತ್ನಾಲ್ಕು ಗಂಟೆ ಡಾಕ್ಟ್ರ್ ಇರೋದಿಲ್ಲ ಅಂತ, ಅದು ತಪ್ಪು. ಯಾಕಂದರೆ ಮಾಮೂಲಿ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಬ್ಬರು ಡಾಕ್ಟ್ರ್ ಇರ್ತಾರೆ. ಇದು ಒಂದು ದೊಡ್ಡ ಆಸ್ಪತ್ರೆ, ನಾ ಐನೂರು ಬೆಡ್ ಉಳ್ಳ ಹಾಸ್ಪಿಟ್ಲ್ ಇದು. ಇಲ್ಲಿ ಕನಿಷ್ಠ ಅಂದರೆ ಇಪ್ಪತ್ನಾಲ್ಕು ಗಂಟೆ ಕ್ಯಾಶುಯಾಲಿಟಿಯಲ್ಲಿ ತುರ್ತು ವಿಭಾಗದಲ್ಲಿ ಒಬ್ಬರು ಡಾಕ್ಟರ್ ಇದ್ದೇ ಇರ್ತಾರೆ. ಅವ್ರ ಜೊತೆಯಲ್ಲಿ ಸರ್ಜರಿ ಸ್ಪೆಷಾಲಿಟಿ, ಆರ್ಥೋ ಸ್ಪೆಷಾಲಿಟಿ ಅವರು, ಮತ್ತು ಒ ಬಿ ಜಿ ಸ್ಪೆಷಾಲಿಟಿ ಅವರು, ಮತ್ತು ಅನಸ್ತೇಷಿಯಾ ಅವರು, ಐದು ಡಾಕ್ಟ್ರು ಯಾವಾಗಲೂ ನಮ್ಮ ಹಾಸ್ಪಿಟ್ಲ್ ಇದ್ದೇ ಇರ್ತಾರೆ. ಇನ್ನು ಬೇರೆ ಸ್ಪೆಷಾಲಿಟಿಗಳು ಯಾವುದು ಎಮರ್ಜೆನ್ಸಿ ಇದೆ ಆನ್ ಕಾಲ್ ಡ್ಯೂಟಿ ಬಂದು ಒಂದು ಸೇವೆ ಒಂದು ಕೊಡ್ತಾ ಇದ್ದಾರೆ. ಸೊ ಅದು ತಪ್ಪು ಒಂದು. ಮೂರನೇದು, ನಮ್ಮಲ್ಲಿ ಕುಡಿಯೋ ನೀರಿಲ್ಲ ಅಂತ ವ್ಯವಸ್ಥೆ ಹೇಳಿದ್ರು, ಸತ್ಯ ಅದು. ಅದು ಯಾವುದು ಇಪ್ಪತ್ತೈದು ದಿವಸ ಹಿಂದೆ ಇತ್ತದು. ನಾನು ಬಂದ ಮೇಲೆ ಒಂದು ಹಳೆ ಕೆಟ್ಟೋಗಿದ್ದು ಆರು ಪ್ಲ್ಯಾಂಟ್ ರೆಡಿ ಮಾಡಿಸ್ಬಿಟ್ಟು ಮೂರು ಜಾಗದಲ್ಲಿ ಹಳೆ ಹಾಸ್ಪಿಟ್ಲಲ್ಲಿ ನೀರಿನ ವ್ಯವಸ್ಥೆ ಇದೆ. ಅದು ನಾನು ಮೊನ್ನೆ ಹತ್ತು ದಿವಸ ಹಿಂದೆಯೇ ಕಮಿಷನರ್ಗೆ ಎಲ್ಲ ಫೋಟೋ ಹಾಕಿ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಮತ್ತು ಟ್ರಾಮಾ ಸೆಂಟ್ರಲ್ಲಿ ಟ್ರಾಮಾ ಸೆಂಟರ್ ನೀರಿಲ್ಲದೆ ನೀರಿಲ್ಲ ಅಂದರು ಅದಕ್ಕೆ ಬೇರೆ ಬೇರೆ ಬೋರಿಂದ ಕನೆಕ್ಷನ್ ಕೊಟ್ಟು ನೀರಿನ ವ್ಯವಸ್ಥೆ ಮಾಡಿದ್ದೇನೆ. ಇಪ್ಪತ್ತು ದಿವಸ ಆಯಿತು ರೀ ನೀರಿನ ವ್ಯವಸ್ಥೆ ಮಾಡಿ. ಕುಡಿಯೋ ನೀರಿಗೆ ಒಂದು ಡಿಸ್ಪೆನ್ಸರ್ ಇಟ್ಬಿಟ್ಟು ಎಲ್ಲ ಫ್ಲೋರ್ ಫೋರ್ ಫ್ಲೋರಲ್ಲಿ ಒಂದೊಂದು ಡಿಸ್ಪೆನ್ಸರ್ ಇಟ್ಟು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದೀನಿ. ಹಾಗೂ ಕ್ಯಾಶುಯಾಲಿಟಿ ಟ್ರಾಮಾ ಕೇರ್ ಹೊರಗಡೆ ಒಂದು ಒಂದು ಕಟ್ಟೆ ಇದೆ, ಅದ್ರ ಮೇಲೆ ಕುಡಿಯೋ ನೀರು ದಾನಿಗಳು ಬಂದು ಕೆಲವರು ಒಬ್ಬರು ಇಟ್ಕೊತೀರಂದರು, ಅದಕ್ಕೂ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಇನ್ನು ಐದನೇದು ಆ್ಯಂಬುಲೆನ್ಸ್ ಕೊರತೆ ಇದೆ ಅಂತ ಹೇಳಿದರು. ಆ್ಯಂಬುಲೆನ್ಸ್ ನಮ್ಮಲ್ಲಿ ನಾಲ್ಕು ಆ್ಯಂಬುಲೆನ್ಸ್ ಇದೆ. ನಾಲ್ಕು ಆ್ಯಂಬುಲೆನ್ಸು ಪೇಷಂಟ್ ಕರ್ಕೊಂಡು ಹೋಗಿದ್ದಾರೆ bengaluru ಗೆ, ಕನಿಷ್ಠ ಒಂದು ಪೇಷಂಟ್ ಹೋಗೋಕ್ಕೆ ಎರಡೂವರೆ ಗಂಟೆ ಬೇಕು, ಮತ್ತೆ ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಎರಡು ಗಂಟೆ ಎರಡೂವರೆ ಗಂಟೆ ಬೇಕು. ಅಲ್ಲಿ ಪೇಷಂಟ್ ಇಳಿಸೋಕ್ಕೆ ಅಲ್ಲಿ ಅಡ್ಮಿಷನ್ ಮಾಡೋಕ್ಕೆ ಅರ್ಧ ಗಂಟೆ. ಸೊ ಒಂದು ಪೇಷಂಟಿಂದ ಐದೂವರೆಯಿಂದ ಆರು ಗಂಟೆ ಹೋಗುತ್ತೆ. ಸೊ ನಾಲ್ಕು ಆ್ಯಂಬುಲೆನ್ಸು ಪೇಷಂಟ್ ಕರ್ಕೊಂಡು ಹೋಗಿದರೆ ಆ ಟೈಮ್ನಲ್ಲಿ ಒಂದೇ ದಿನ ಐದು ಪೇಷಂಟ್ ರೆಫರಲ್ ಆಗಿದೆ, ನಮಗೆ ಕೊರತೆ ಆಗಿರುತ್ತೆ. ಆದರೂ ನಾವು ಒನ್ not eight ಸೇವೆಯನ್ನು ಬಳಸ್ಕೊಂಡು ನಾವು ಡಿ ಎಚ್ ಒಗೆ ಫೋನ್ ಮುಖಾಂತರ ಆ ಒನ್ not eight ಸೇವೆ ಬಳಸ್ಕೊಂಡು ಅದಕ್ಕೂ ನಾವು ಸೇವೆ ಕೊಟ್ಟಿದ್ದೀವಿ. ಆದರೂ ಒಂದೊಂದು ಸತಿ ತಡೆ ಆಗುತ್ತೆ. ಆದರೂ ನಾವು ಏನು ಮಾಡ್ತೀವಿ, ಇನ್ನೊಂದು ಆ್ಯಂಬುಲೆನ್ಸ್ ಎಷ್ಟು ಗಂಟೆ ಆಗುತ್ತೆ, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ತಡೆ ಆಗುತ್ತೆ, ಅದಕ್ಕೂ ವ್ಯವಸ್ಥೆ ಮಾಡಿದ್ವಿ. ಸೊ ಬಡವರಿಗೆಲ್ಲ ಉಚಿತವಾಗಿ ನಾವು ಸೇವೆ ಕೊಡ್ತಾಯಿದ್ದೀವಿ. ಎ ಪಿ ಎಲ್ ಕಾರ್ಡ್ ಇದ್ದರೆ ಅನುಕೂಲಿಸ್ತಿದ್ರೆ ಸಾವಿರದ ಇನ್ನೂರು ರೂಪಾಯಿ ಫೀಸ್ ಕೊಟ್ಕೊಂಡು ಆ್ಯಂಬುಲೆನ್ಸ್ ವ್ಯವಸ್ಥೆ ಕೊಡ್ತಾಯಿದ್ದೀವಿ. ಅದು ಒಂದು ಸತ್ಯದಿಂದ ದೂರವಾಗಿದೆ. ಮತ್ತು ಇನ್ನೊಂದು ಸಿ ಟಿ ಮತ್ತು ಎಮ್ ಆರ್ ಐಗೆ ರಾತ್ರಿ ಹೊತ್ತು ಹೋಗೋದು ಕಷ್ಟ ಆಗಿದೆ, ನಾನು ಅದಕ್ಕೆ ಒಪ್ಕೊಳ್ತೀನಿ. ಅದು ಅದು ಯಾಕಾಗಂದರೆ ನಮ್ಮ ಆ್ಯಂಬುಲೆನ್ಸ್ ಎಲ್ಲಾದರೂ ಕರ್ಕೊಂಡು ಹೋಗಿದ್ರೆ ಆವಾಗ ಯಾವುದೂ ಆ್ಯಂಬುಲೆನ್ಸ್ ಇರೋದಿಲ್ಲ. ಆವಾಗ ಏನು ಮಾಡಿದ್ದೀವಿ ಅಂದರೆ ಎಮ್ ಆರ್ ಐ ಮತ್ತು ಸಿ ಟಿ ಸ್ಕ್ಯಾನ್ ಅವರಿಗೆ ಇಲ್ಲಿಂದ ತಗೊಂಡಾಗ ಒಂದು ಎಮ್ ಒ I ಮಾಡ್ಕೊಂಡಿದ್ದೀವಿ. ಸೊ ಅವರು ವ್ಯವಸ್ಥೆ ಮಾಡೋಕ್ಕೆ ಮೊನ್ನೆ ನಿನ್ನೆ ಅವರಿಗೆ ಒಂದು ಕರೆಸ್ಬಿಟ್ಟು ಅವರಿಗೆ ಒಂದು ಆದೇಶ ಕೊಟ್ಟಿದ್ದೀವಿ ವ್ಯವಸ್ಥೆ ಮಾಡಬೇಕಂತ. ಇನ್ನು ಆರನೇದು, ಮೂರು ಫ್ಲೋರ್ ಇದೆ ನಮ್ಮ ಟ್ರಾಮಾ ಕೇರಲ್ಲಿ. ಕೆಳಗಡೆ ಕ್ಯಾಶುಯಾಲಿಟಿ ಮತ್ತು ಒ ಪಿ ಡಿ ಮತ್ತು ಸ್ಕ್ಯಾನಿಂಗ್ ಸೆಂಟ್ರ್ ಮತ್ತು X-ray X-ray ಸೆ ಎಕ್ಸ್ರೇ ರೂಮ್ ಇದೆ, ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಫಸ್ಟ್ ಫ್ಲೋರಲ್ಲಿ orthopaedic male and female ward ಇದೆ, ಸರ್ಜಿಕಲ್ ವಾರ್ಡ್ ಇದೆ. ಸೆಕೆಂಡ್ ಫ್ಲೋರಲ್ಲಿ ಓ ಟಿ ಇದೆ, ಪ್ಲಸ್ I C U ಇದೆ. ಸೊ ಇಲ್ಲೂ ಆ ಟ್ರಾಮಾ ಕೇರ್ ನಮಗೆ ಬಳಕೆ ಆಗ್ತಾಯಿಲ್ಲ ಅಂತ ಸುದ್ದಿ ಮಾಡೋದು ತಪ್ಪದು. ಯಾಕೆಂದರೆ ಸುಮಾರು ಆರು ತಿಂಗಳಿಂದಲೇ ಪೇಷಂಟ್ ಇದೆ, ಇದುವರೆಗೂ ಸುಮಾರು ಐನೂರು ಪೇಷಂಟ್ಗೆ ನಾವು ಚಿಕಿತ್ಸೆ ಕೊಟ್ಟಿದ್ದೀವಿ. ಸೊ ಅದು ತಪ್ಪು ಮಾಹಿತಿ. ಅದು ಅದು ಫೋಟೋ ಸಮೇತ ನಾನು ಕಮಿಷನರ್ಗೆ ಹಾಕಿದ್ದೀನಿ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಸೊ ಇನ್ನು ಕೆಲವು ನ್ಯೂನತೆಗಳಿರುತ್ತೆ, ಎಲ್ಲ ಐದು ಬೆರಳು ಒಂದಿಲ್ಲ. ಸೊ ಡಾಕ್ಟ್ರು ತಪ್ಪಿರ್ಸಿದ್ದಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅಂಥವ್ರಿಗೆ ನಾವು ನೋಟಿಸ್ ಜಾರಿ ಮಾಡಿ ಒಂದು ಮೆಮೊ ಕೊಟ್ಟು ಅವರಿಗೆ ಸುಧಾರಣೆ ಮಾಡೋಕ್ಕೆ ನಾನು ಕ್ರಮ ತಗೊಂಡಿದ್ದೀನಿ. ಪ್ಲಸ್ ಕೆಲವರು ಲಂಚ ದುಡ್ಡು ಕೇಳ್ತಾರೆ ಅಂತ ಸುದ್ದಿನೂ ಬಂದಿದೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಿ ಒಬ್ಬರು ಸ್ಟಾಫ್ನವ್ರಿಗೆ ನಾವು ಡಿಸ್ಮಿಸ್ಸೇ ಮಾಡಿದ್ವಿ.
ಅಂತ ಅಂಥ ಸುದ್ದಿ ಆದಮೇಲೆ, ಪ್ರೂವ್ ಆದಮೇಲೆ ನಾವು ಒಂದು ಶ ಒಂದು ನಿಮಿಷನೂ ಇಟ್ಕೊಳ್ಳಲ್ಲ. ಯಾಕಂದರೆ ಅವರೆಲ್ಲ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತಾರೆ. ಅದು ಎನಿ ಟೈಮ್ ನಾವು ಅವ್ರಿಗೆ ಕೆಲಸದಿಂದ ವಜಾ ಮಾಡ್ತೀವಿ. ಈ ಪರ್ಮನೆಂಟ್ ಇರೋರಿಗೆ ನಾವು ಅದು ಒಂದು ಚಾನಲ್ ಇದೆ, ಅದು ಪ್ರಾಪರ್ ಚಾನಲ್ನ ಕ್ರಮ ಜರುಗಿಸ್ಬೇಕು. ನಾವು ಮೇಲಧಿಕಾರಿಗಳಿಗೆ ವರದಿ ಕಳಿಸ್ಬೇಕು. ಅಲ್ಲಿಂದ ಏನು ಆದೇಶ ಬರುತ್ತೆ ಆ ಆದೇಶ ಪಾಲನೆ ಮಾಡಿಕೊಂಡು ನಾವು ಕ್ರಮ ಜರುಗಿಸ್ತೀವಿ. ಸೊ ಇನ್ನು ಮುಂದೆ ಏನಾದರೂ ಇಲ್ಲಿ ನ್ಯೂನತೆ ನಿಮ್ಗೆ ಕಂಡು ಬಂದರೆ, ಯಾರಾದರೂ ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ, ನನ್ನ ಈ ಮುಖಾಂತರ, ಈ ಒಂದು ಪ್ರೆಸ್ ಮುಖಾಂತರ ನಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ number nine double eight zero three four two three zero nine. ಈ ನಂಬರು ದೂರವಾಣಿ ಇಪ್ಪತ್ನಾಲ್ಕು ಗಂಟೆ ಸೇವೆಯಲ್ಲಿರುತ್ತೆ. ಎನಿ ಟೈಮ್ ಫೋನ್ ಮಾಡಿ, ಈ ಥರ ತೊಂದರೆ ಇದೆ, ನಾನು ಅವ್ರಿಗೆ ಸ್ಪಂದಿಸ್ತೀನಿ. ಅವ್ರಿಗೆ ಏನು ಸೇವೆ ಇದೆ ನಾವು ಅವ್ರಿಗೆ ಸೇವೆ ಒದಗಿಸ್ಕೊಡ್ತೀನಿ. ಸೊ ಇಷ್ಟು ಹೇಳಿ ನಾನು.